ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರೋಂತಹ ಒಂದಷ್ಟು ವಿಶೇಷವಾದ ಸಾಲುಗಳು ಮತ್ತು ಅವುಗಳ ಅರ್ಥ ವಿವರಣೆಯನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾದರೆ ಆ ಸಾಲುಗಳು ಏನೇನು, ಅವುಗಳ ಅರ್ಥ ಏನು ಅನ್ನೋದನ್ನು ಇಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ ಸಾಲುಗಳು ಏನೇನು, ಆ ಸಾಲುಗಳಿಂದ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಸಿಗೋವಂಥ ಸಂದೇಶಗಳು ಯಾವುವು ಅನ್ನೋದನ್ನು ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಹಾಲಿನಲ್ಲಿ ಹುಳಿ ರಸವು ಬಿದ್ದಾಗ ಕೆಡುವಂತೆ, ಹತ್ತಿ ಹಣ್ಣಿನ ಒಳಗೆ ರಾಶಿ ಹುಳು ಇರುವಂತೆ, ಒಳ್ಳೆತನ ಇರುವವರ ಕೆಟ್ಟ ಆಲೋಚನೆಗಳೇ ಜೀವನಕ್ಕೆ ಅವಮಾನ ಅಂತ ಹೇಳಿ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಈ ಸಾಲುಗಳ ಅರ್ಥ ಏನು ಅನ್ನೋದನ್ನ ನೋಡೋಣ. ಈಗ ನೋಡಿ, ಹಾಲಿರುತ್ತೆ. ಹಾಲಲ್ಲಿ ಯಾವುದಾದ್ರೂ ಒಂದು ಹುಳಿ ಅಂಶ ಬಿದ್ದಾಗ, ಹುಣಸೆ ಹಣ್ಣಿನ ರಸ ಇರ್ಬೋದು ಅಥವಾ ನಿಂಬೆ ಹಣ್ಣಿನ ರಸ ಇರ್ಬೋದು, ಯಾವುದಾದ್ರೂ ಹುಳಿ ಅಂಶ ಇರೋ ಅಂಥದ್ದು ಏನಾದರೂ ಹಾಲಲ್ಲಿ ಬಿದ್ದರೆ ಹಾಲು ಕೆಡುತ್ತೆ ಅಲ್ವಾ? ನೀವು ಸಾಮಾನ್ಯವಾಗಿ ಗಮನಿಸಿರ್ತೀರ, ನೋಡಿರ್ತೀರ, ಹಾಲಲ್ಲಿ ಹುಳಿ ಅಂಶ ಬಿದ್ದಾಗ ಹಾಲು ಕೆಡುವ ಕೆಟ್ಟೋಗೋ ಅಂತ ಸಾಧ್ಯತೆ ಇರುತ್ತೆ. ಅದೇ ಥರ ಈಗ ಹತ್ತಿ ಹಣ್ಣು ನೋಡಿರ್ತೀರ. ಈ ಹತ್ತಿ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ, ಮೇಲ್ನೋಟಕ್ಕೆ ನೋಡೋಕ್ಕೆ ತುಂಬ ಸುಂದರವಾಗಿರುತ್ತೆ. ಆದರೆ ಅದನ್ನು ಸ್ವಲ್ಪ ನಾವು ಬಿಚ್ಚಿ ನೋಡಿದಾಗ, ಅದನ್ನು ಸ್ವಲ್ಪ ತೆಗೆದು ನೋಡಿದಾಗ ಅದರ ಒಳಗೆ ಸಾವಿರಾರು ಹುಳುಗಳಿರುತ್ತೆ. ಅದೇ ಥರ ಎಷ್ಟೋ ಜನರು ನೋಡೋದಕ್ಕೆ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಮೇಲ್ನೋಟಕ್ಕೆ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಒಳ್ಳೆಯವ್ರ ಥರ ಮಾತುಗಳನ್ನು ಆಡ್ತಾರೆ. ಆದರೆ ಅವರ ಒಳಗೆ ಸಾಕಷ್ಟು ಕೆಟ್ಟ ಯೋಚನೆಗಳಿರುತ್ತೆ. ಅವರು ಒಳಗೆ ಸಾಕಷ್ಟು ಕುತಂತ್ರಗಳನ್ನು, ಷಡ್ಯಂತ್ರಗಳನ್ನು ಮಾಡ್ತಾ ಇರ್ತಾರೆ. ಅಂಥವ್ರು ನಮ್ಮ ಬದುಕಿಗೆ ವಿಷ ಇದ್ದಂತೆ. ಅವ್ರು ಹೆಂಗಪ್ಪ ಅಂದರೆ ನೋಡೋಕ್ಕೆ ತುಂಬ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ತುಂಬ ಮುಗ್ಧರು ಅನ್ನೋ ಕಾಣಿಸ್ತಾರೆ. ಹೆಂಗಪ್ಪ ಅಂದರೆ ಮಾತಿನಲ್ಲಿ ಮಹತ್ವವ ನುಡಿದು ನೀತಿಯಲ್ಲಿ ಅಧಮರಾದಂಥ ಈ ಮನುಷ್ಯರು ಮಾತಲ್ಲಿ ಮಾತ್ರ ಮಹತ್ವವನ್ನು ಸಾರ್ತಾರೆ, ಮಾತಲ್ಲಿ ಮಾತ್ರ ವೇದ ವಾಕ್ಯಗಳು, ಪುರಾಣಗಳನ್ನು ಹೇಳ್ತಾರೆ. ಆದರೆ ಅವರು ನಿಜ ಜೀವನದಲ್ಲಿ ಹಾಗೆ ಇರೋದಿಲ್ಲ. ಮತ್ತು ಈ ಹತ್ತಿ ಹಣ್ಣು ಮೇಲ್ನೋಟಕ್ಕೆ ತುಂಬ ಸುಂದರವಾಗಿರುತ್ತೆ, ಆದರೆ ಒಳಗೆ ಸಾಕಷ್ಟು ಹುಳುಗಳು ಇರುತ್ತೆ. ಅದೇ ಥರ ಈ ಮನುಷ್ಯರು ಕೂಡ ನೋಡೋದಕ್ಕೆ ತುಂಬ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಆದರೆ ಅವ್ರ ಒಳಗೆ ಈ ಹತ್ತಿ ಒಳಗೆ ಹೇಗೆ ಹುಳುಗಳಿರ್ತಾವೋ ಅದೇ ಥರ ಇವ್ರ ಮನಸ್ಸಲ್ಲೂ ಕೂಡ ಕೆಟ್ಟ ಕೆಟ್ಟ ಯೋಚನೆಗಳಿರುತ್ತೆ. ಇವ್ರನ್ನ ಹಿತಶತ್ರುಗಳು ಅಂತ ಕರೆದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಮೇಲ್ನೋಟಕ್ಕೆ ಮಾತ್ರ ಹಿತ ಬಯಸೋರ್ ಥರ, ಹಿತೈಷಿಗಳ ಥರ ಕಾಣಿಸ್ತಾರೆ, ಆದರೆ ಒಳಗೆ ಅವರು ನಮ್ಮ ವಿರುದ್ಧ ಶತ್ರುತ್ವವನ್ನು ಸಾಧಿಸ್ತಾ ಇರ್ತಾರೆ. ಅದಕ್ಕೆ ಇಂಥವರ ಸಂಘವನ್ನ ನೀವು ಯಾವತ್ತೂ ಮಾಡಬೇಡಿ.
ಹಾಲಲ್ಲಿ ಹೇಗೆ ಹುಳಿ ರಸ ಬಿದ್ದಾಗ ಕೆಟ್ಟು ಹೋಗುತ್ತೋ, ಹತ್ತಿ ಹಣ್ಣು ನೋಡೋಕ್ಕೆ ಸುಂದರವಾಗಿದ್ದು ಒಳಗೆ ಎಷ್ಟು ರಾಶಿ ರಾಶಿ ಹುಳುಗಳಿರುತ್ತೋ, ಈ ಜನರು ಕೂಡ ಹಾಗೆ ಮೇಲ್ನೋಟಕ್ಕೆ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಆದರೆ ಒಳ ಒಳಗೆ ಕೆಟ್ಟ ಯೋಚನೆಗಳಿರುತ್ತೆ. ನಮ್ಮ ಜೊತೆಗೆ ಅವರು ಎಷ್ಟು ಸಲಿಗೆಯಿಂದ ಮಾತಾಡ್ತಾರೆ ಅಂದರೆ ನಾವು ಅವರನ್ನ ಪೂರ್ತಿಯಾಗಿ ನಂಬಿ ಬಿಟ್ಟಿರ್ತೀವಿ. ಅವರ ಮಾತುಗಳಿಗೆ ನಾವು ಮರುಳಾಗ್ಬಿಟ್ಟಿರ್ತೀವಿ. ಓ, ಇವರು ತುಂಬ ಒಳ್ಳೆಯವರಪ್ಪ, ನಮಗೆ ತುಂಬ ಒಳ್ಳೆಯದನ್ನು ಬಯಸ್ತಾರೆ, ಹಿತವನ್ನು ಬಯಸ್ತಾರೆ ಅಂಥೇಳಿ ನಾವು ಅವ್ರನ್ನ ನಂಬ್ತೀವಿ. ಅವ್ರ ಜೊತೆ ಸ್ನೇಹ ಸಂಬಂಧವನ್ನು ಕೂಡ ಬೆಳೆಸ್ತೀವಿ. ಆದರೆ ಅವರು ನಮ್ಮ ಜೊತೆ ನೋಡೋಕೆ ಆ ಥರ ಕಾಣಿಸ್ತಾರೆ, ಆದರೆ ಒಳಗೊಳಗೆ ನಮ್ಮ ವಿರುದ್ಧ ಅವರು ಪಿತೂರಿಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಏಳಿಗೆಯನ್ನು ಅವರು ಸಹಿಸೋದೇ ಇಲ್ಲ. ಆದರೆ ಅದು ನಮಗೆ ಗೊತ್ತಾಗೋದಿಲ್ಲ. ಒಳಗೊಳಗೆ ಅವರು ನಮ್ಮನ್ನು ಕೆಡವುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಬೆಳವಣಿಗೆಯನ್ನು ಅವರು ಸಹಿಸೋದಿಲ್ಲ, ನಮ್ಮ ಏಳಿಗೆಯನ್ನು ಅವರು ಸಹಿಸೋದಿಲ್ಲ. ನಾವು ಮಾಡೋ ಅಂಥ ಯಾವ್ದಾದ್ರು ಒಂದು ಕೆಲಸಕ್ಕೆ ನಾವು ಕೂಡ ಸಹಕಾರ ಮಾಡ್ತೀವಿ, ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ನಮ್ಮ ಜೊತೆ ಕೈ ಜೋಡಿಸೋ ಅಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆ ಪ್ರಯತ್ನದಲ್ಲಿ ಸತ್ಯ ಅನ್ನೋದು ಇರೋದಿಲ್ಲ, ಆ ಪ್ರಯತ್ನದಲ್ಲಿ ಒಳ್ಳೆತನ ಅನ್ನೋದು ಇರೋದಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಹಾಗೆ ಕಾಣಿಸ್ತಾನೆ, ಆದರೆ ಒಳಗೊಳಗೆ ನಮ್ಮ ವಿರುದ್ಧ ಅವರು ಸಾಕಷ್ಟು ಮಸಲತ್ತುಗಳನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಜೀವನದಲ್ಲಿ ಇಂಥ ಹಿತಶತ್ರುಗಳಿಂದ ನೀವು ದೂರ ಇರಬೇಕು. ಇಲ್ಲಾಂದರೆ ಅವರು ನಿಮ್ಮ ಸಾಧನೆಗೆ, ನಿಮ್ಮ ಗೆಲುವಿಗೆ ಅಡ್ಡಿ ಆಗ್ತಾರೆ. ನೀವು ಏನೋ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ಸಪೋರ್ಟ್ ಮಾಡೋ ಥರ ಅವರು ನಿಮ್ಮ ಜೊತೆಗಿರ್ತಾರೆ, ಆದರೆ ಒಳಗೊಳಗೆ ನಿಮ್ಮನ್ನು ಸೋಲಿಸುವಂಥ ಪ್ರಯತ್ನ, ನಿಮ್ಮನ್ನು ಕೆಡವುವಂಥ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇಂಥವರಿಂದ ನೀವು ದೂರ ಇರುವಂಥ ಪ್ರಯತ್ನಗಳನ್ನು ಮಾಡಬೇಕು. ಇಲ್ಲಾಂದರೆ ನೀವು ನಡೆಯೋ ಅಂಥ ದಾರೀಲಿ ನೀವು ಏನೋ ಒಂದು ಸಾಧಿಸ್ಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಹೋಗ್ತಾ ಇರ್ತೀರ, ಆ ದಾರೀಲಿ ಇಂಥವ್ರು ಕಲ್ಲು ಮುಳ್ಳುಗಳಾಗೋ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನೀವು ಯಾರನ್ನೇ ನಂಬೋದಕ್ಕಿಂತ ಮುಂಚೆ ಒಂದಷ್ಟು ಆಲೋಚನೆಗಳನ್ನು ಮಾಡಬೇಕು, ಯೋಚನೆಯನ್ನು ಮಾಡಬೇಕು. ನಂಬಿಕೆ ಅನ್ನೋದು ಕೇವಲ ಒಂದು ಮೂರು ಅಕ್ಷರದ ಪದ, ಆದರೆ ಅದನ್ನು ಯಾರಿಗೂ ಬಿಟ್ಟಿಯಾಗಿ ಕೊಡಬೇಡಿ. ಆ ನಂಬಿಕೆ ಅನ್ನೋ ಪದಕ್ಕೆ ಅರ್ಹತೆ ಇದ್ದರೆ ಮಾತ್ರ ಅವರನ್ನ ನಂಬಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅವರನ್ನು ನಂಬೋದಕ್ಕೆ ಹೋಗಬೇಡಿ. ಕೊನೆಗೆ ನಿಮ್ಮ ನಂಬಿಕೆಗೆ, ನೀವು ಅವ್ರ ಮೇಲೆ ಇಟ್ಟಿರೋಂಥ ನಂಬಿಕೆಗೆ ಅವರು ದ್ರೋಹವನ್ನು ಮಾಡ್ತಾರೆ. ಇದು ದ್ರೋಹ ಮಾಡೋದು ಒಂದು ಪಕ್ಷ, ಹೇಗೋ ನಾವು ಸಹಿಸ್ಕೊಂಡು ಸುಮ್ಮನಾಗ್ಬೋದು, ಆದರೆ ನಿಮ್ಮ ಬದುಕಲ್ಲಿ ಅವರು ವಿಷವನ್ನು ಹಿಂಡೋ ಅಂತ ಕೆಲಸ ಮಾಡ್ತಾರೆ. ಅದಕ್ಕೆ ನೀವು ಎಷ್ಟು ಸಾಧ್ಯನಷ್ಟು ದೂರ ಇರಿ. ಹಾಲಲ್ಲಿ ಹುಳಿ ಬಿದ್ದಾಗ ಹೇಗೆ ಹಾಲು ಕೆಡುತ್ತೋ ಅದೇ ಥರ ಅವರು ಹುಳಿ ಇದ್ದಾಗೆ ಹಾಲಿನಂಥ ನಿಮ್ಮ ಬದುಕನ್ನು, ಹಾಲಿನ ಥರ ಇರೋ ನಿಮ್ಮ ಸಂಸಾರಕ್ಕೆ ಅವರು ಹುಳಿ ಹಿಂಡೋ ಪ್ರಯತ್ನ ಮಾಡ್ತಾರೆ.
ಹತ್ತಿ ಹಣ್ಣಿನ ಥರ ನೋಡೋದಕ್ಕೆ ಸುಂದರವಾಗಿ ಕಾಣಿಸ್ತಾರೆ, ಆದರೆ ಒಳಗೆ ರಾಶಿ ರಾಶಿ ಹುಳುಗಳು ತುಂಬಿಕೊಂಡಿರುತ್ತೆ. ಹಾಗೆ ಇವರು ಸಾಕಷ್ಟು ಕೆಟ್ಟ ಯೋಚನೆಗಳನ್ನು ಹೊಂದಿರ್ತಾರೆ. ಇಂಥವರಿಂದ ದೂರ ಇದ್ದು ನಿಮ್ಮ ಬದುಕನ್ನು, ನಿಮ್ಮ ಜೀವನವನ್ನು ರಕ್ಷಣೆ ಮಾಡ್ಕೊಳ್ಳಿ ಅಂತೇಳಿ ಇಲ್ಲಿ ನಮ್ಮ ಜಿ ಎಸ್ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.